Yes, ನಮಸ್ತೆ, good morning to all. Yes, ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜಾಯಿನ್ ಆಗಬೇಕು ಎಲ್ಲರೂ ಕೂಡ ಜಾಯಿನ್ ಆಗ್ರಿ, ಒಂದು ಲೈಕ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ವಾಚ್ ಮಾಡಿರಿ. ಎಸ್, ಇವತ್ತಿನ ಒಂದು ಕ್ಲಾಸಿನಲ್ಲಿ ಎರಡು ಸಾವಿರ ಹದಿನೈದರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಇರುತ್ತೆ, ಭಾಗ ಎರಡು. ಮೊನ್ನೆ ಒಂದು ಮಾಡಿದ್ದೆ, ಸೊ ಇವತ್ತಿನ ಕ್ಲಾಸಿನಲ್ಲಿ ಮುಂದುವರೆದ ಭಾಗ ಅಂತಂದೇ ಹೇಳಬಹುದು. ಮೊನ್ನೆ ಪ್ರಮುಖ ಮೂವತ್ತು ಪ್ರಶ್ನೆಗಳ ಡಿಸ್ಕಷನ್ ಮಾಡಿದ್ವಿ, ಏನು ಉಳಿದಂಗೆ ತರ್ಟಿ ಕ್ವಶನ್ಸ್ ಇದ್ದವು. ಸೊ ಅವುಗಳನ್ನು ಇವತ್ತಿನ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಓಕೆ, ಜಾಯಿನ್ ಆಗ್ರಿ ಎಲ್ಲರೂ. ಎರಡು ಸಾವಿರ ಹದಿನೈದರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ, ಎರಡು ಸಾವಿರ ಹದಿನೈದರ ಟಿ ಇ ಟಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ರೀ. ಓಕೆ, ಎಸ್, ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದರಿಂದ ನೂರ ಇಪ್ಪತ್ತರವರೆಗೆ ನೋಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ. ಈ ಒಂದು ಕ್ಲಾಸ್ನಲ್ಲಿ ಒಂದೂರ ಇಪ್ಪತ್ತೊಂದರಿಂದ ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೊಂದರಿಂದ ನೂರ ಐವತ್ತರವರೆಗೆ ನೋಡ್ತಾ ಹೋಗೋಣ. ಸೊ ಇದು ಎರಡು ಸಾವಿರ ಹದಿನೈದರ ಸಮಾಜ ವಿಜ್ಞಾನ ಟಿ ಇ ಟಿ ಪ್ರಶ್ನೆ ಪತ್ರಿಕೆ. Yes, previous year question paper ಬಿಡಿಸೋದು ಕೂಡ ಒಂದು ಮಹತ್ತರವಾದಂಥ ಕೆಲಸ ಅಂತಂದೇ ಹೇಳಬಹುದು. ಸೊ ಆ ಒಂದು ಉದ್ದೇಶಕ್ಕಾಗಿ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವ ಒಂದು ಉದ್ದೇಶನ ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಸೊ ಎರಡು ಸಾವಿರ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ ಇದು. ಇಲ್ಲಿ ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದರಿಂದ ಅಂದರೆ ಇಲ್ಲಿ ಪ್ರಮುಖವಾಗಿ ಮೂವತ್ತು ಕನ್ನಡ, ಮೂವತ್ತು ಇಂಗ್ಲೀಷ್ ಮತ್ತು ಮೂವತ್ತು ಸೈಕಾಲಜಿ ಆದಮೇಲೆ ನಮ್ಮ ಒಂದು ಮೆಥಡ್, ಅದು ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು ಅಥವಾ ನಮ್ಮ ಒಂದು ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದರಿಂದ ನೂರ ಐವತ್ತರವರೆಗೆ ಇರುತ್ತೆ. ಇಲ್ಲಿ ಪ್ರಮುಖ ಒಂದೂರ ಐವತ್ತು ಅಂಕಗಳನ್ನು ಒಳಗೊಂಡಂಥ ಪೇಪರ್ ಟು ಅಂತಂದೇ ಹೇಳಬಹುದು. ಓಕೆ, ಎಸ್, ಹಂಗಾರೆ ಬನ್ನಿ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆಯನ್ನ ಒಂದೂರ ಇಪ್ಪತ್ತೊಂದನೇ ಒಂದು ಇಪ್ಪತ್ತನೇ ಒಂದನೇ ಪ್ರಶ್ನೆ. ಓಕೆ, ಎಸ್, ಯಾರ್ಯಾರೆಲ್ಲ ಜಾಯ್ನ್ ಆಗಿರಲ್ಲ ಎಲ್ಲರಿಗೂ ಕೂಡ welcome to Jnana Saraswati education channel. And Jnana Saraswati education ಚಾನಲಿಂದ ಎಲ್ಲರಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಎಸ್, ಮುಂದಿನ ದೀಪಾವಳಿ ಅನ್ನೋಷ್ಟೊತ್ತಿಗೆ ನೀವು ಕಂಡಂತಹ ಕನಸೆಲ್ಲ ನನಸಾಗ್ಲಿ, ನೀವೆಲ್ಲರೂ ಕೂಡ ಶಿಕ್ಷಕರಾಗಿ ಹೊರಹೊಮ್ಮಲಿ ಅಂತಂದು ಈ ಒಂದು ವಿಡಿಯೋದ ಮೂಲಕ ಹಾರೈಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಎಸ್, ನೂರ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದನವು ಅಸ್ಪೃಶ್ಯತೆಯನ್ನು ರದ್ದು ಮಾಡಿತು ಅಂತಂದಿದೆ. ಹದಿನೈದನೇ ಅನುಚ್ಛೇದನ, ಮೂವತ್ತೇಳನೇ ಹದಿನೇ ಹದಿನೈದನೇ ಅನುಚ್ಛೇದನ, ಹದಿನೇಳನೇ ಅನುಚ್ಛೇದನ, ಇಪ್ಪತ್ತೊಂದನೇ ಅನುಚ್ಛೇದನ ಮತ್ತೆ ಈ ಮೂವತ್ತೆಂಟನೇ ಅನುಚ್ಛೇದನ ಅಂತಂದಿದೆ. ಹೆಸರು ಸರಿಯಾದ ಉತ್ತರವನ್ನು ಗಮನಿಸಿಕೊಂಡಾಗ ಹದಿನೇಳನೇ ಅನುಚ್ಛೇದನ. ಎಸ್, ಸಂವಿಧಾನದ ಹದಿನೇಳನೇ ಅನುಚ್ಛೇದನದ ಪ್ರಕಾರ ಭಾರತೀಯ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನು ರದ್ದು ಮಾಡಲಿಕ್ಕೆ ಇಟ್ಟಂತಹ ಒಂದು ವಿಧಿ ಅಂತಂದೇ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತಂದಿದೆ. Aristotle, Socrates, Plato, Abraham Lincoln ಅಂತಂದಿದೆ. ಎಸ್, ರಾಜ್ಯಶಾಸ್ತ್ರದ ಪಿತಾಮಹ ಅಂತಂದು ಗಮನಿಸ್ಕೊಂಡಾಗ ಅರಿಸ್ಟಾಟಲ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಲಾಸ್ಟ್ ಟೂ ತೌಸಂಡ್ ಫೋರ್ಟೀನ್ದಲ್ಲಿ ಇತಿಹಾಸದ ಪಿತಾಮಹನನ್ನ ಕೇಳಿದ್ರು. ಟೂ ತೌಸಂಡ್ ಫೋರ್ಟೀನ್ದಲ್ಲಿ ಇತಿಹಾಸದ ಪಿತಾಮಹ, ರಾಜ್ಯಶಾಸ್ತ್ರದ ಪಿತಾಮಹ ಟೂ ತೌಸಂಡ್ ಫಿಫ್ಟೀನ್ದಲ್ಲಿ ಕೇಳಿರ್ತಾರ. ಓಕೆ, ಸೊ ಸರಿಯಾದ ಉತ್ತರ ಅರಿಸ್ಟಾಟಲ್. ಈತ ಗ್ರೀಕ್ ದೇಶದ ಪ್ರಮುಖ ರಾಜ್ಯಶಾಸ್ತ್ರಜ್ಞ ಅಂತಂದು ಹೇಳಬಹುದು. Yes, one twenty three third question, ಈ ಕೆಳಗೆ ಭಾರತದ ಯಾ ಕೆಲವು ಬುಡಕಟ್ಟು ಜನಾಂಗದ ಗುಂಪನ್ನು ನೀಡಿದೆ. ಈ ನಾಲ್ಕು ಆಯ್ಕೆಗಳಲ್ಲಿ ದಕ್ಷಿಣ ಭಾರತ ಬುಡಕಟ್ಟಿನ ಗುಂಪನ್ನ ಗುರುತಿಸಿ ಅಂತಂದಿದೆ. ನಮ್ಮ ಒಂದು ಒಂಬತ್ತನೇ ಕ್ಲಾಸ್ನಲ್ಲಿ ಕಂಡು ಬರ್ತಕ್ಕಂಥ ಬುಡಕಟ್ಟುಗಳು ಅಂತಂದು ಹೇಳಬಹುದು. ಒಂಬತ್ತನೇ ಕ್ಲಾಸ್ನ ಪಾರ್ಟ್ ಟೂದಲ್ಲಿ ಕಂಡು ಬರ್ತಕ್ಕಂತಹ ಕುಟುಂಬ ಪಾಠದ ನಂತರದಲ್ಲಿ ಬರ್ತಕ್ಕಂಥ ಪ್ರಮುಖ ಬುಡಕಟ್ಟುಗಳ ಬಗ್ಗೆಯೂ ಕೂಡ ನಾವೆಲ್ಲ ಅಭ್ಯಾಸ ಮಾಡ್ತೀವಿ. ಚಕ್ಕ, ಸೋಲಿಗ, ಕೋಟ, ಸಿದ್ದಿ, ಗಾರೋ, ಕಾಸಿ, ಕಚಾರಿ, ತೊಡವ ಅಂತಂದಿದೆ. ಎಸ್, ಇಲ್ಲಿ ಒನ್ ಟ್ವೆಂಟಿ ತ್ರೀಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಅಂತಂದು ಹೇಳಬಹುದು. ಇಲ್ಲಿ ಪ್ರಮುಖವಾಗಿ ಭಾರತದ ಕೆಲವು ಬುಡಕಟ್ಟುಗಳು ಅಂದಾಗ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಬಿ ಸೋಲಿಗ ಬರುತ್ತೆ, ಸಿ ಕೋಟ ಬರುತ್ತೆ, ಡಿ ಸಿದ್ದಿ ಬರುತ್ತೆ, ಎಚ್ ತೊಡವ ಬರುತ್ತೆ. ಓಕೆ, ಮುಂದಿನ ಪ್ರಶ್ನೆ ರೀ, ಖಾಸಗಿ ಒಡೆತನಕ್ಕೆ ಆಸ್ಪದವಿಲ್ಲ ಲಕ್ಷಣವನ್ನು ಹೊಂದಿರುವ ಸರ್ಕಾರವು ಈ ಮುಂದಿನಗಳಲ್ಲಿ ಯಾವುದು ಅಂತಂದಿದೆ. ಸಂವಿಧಾನಾತ್ಮಕ ಚಕ್ರಾಧಿಪತ್ಯ, ಸೈನಿಕ ಸರ್ವಾಧಿಕಾರಿ, ಪ್ರಜಾಪ್ರಭುತ್ವ, ಕಮ್ಯುನಿಸ್ಟ್ ಅಂತಂದಿದೆ. ಎಸ್, ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕಮ್ಯುನಿಸ್ಟ್ ಇದ್ರೆ ರೈಟ್ ಆನ್ಸರ್. ಇಲ್ಲಿ ಒಂದು ಖಾಸಗಿ ಒಡೆತನಕ್ಕೆ it means ನಿರಂಕುಶ ಅಧಿಕಾರಕ್ಕೆ ಏನಪ್ಪಾ ಅಂತಂದ್ರ ಅಲ್ಲಿ ಯಾವುದೇ ರೀತಿಯಾದಂಥ ಆಸ್ಪದವಿರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತಾ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಈ ಕೆಳಗೆ ಕೊಟ್ಟಿರುವ ಅಧಿಕಾರಿಗಳು ಮತ್ತೆ ಅವರ ಕಾರ್ಯನಿರ್ವಹಿಸುವ ಸ್ಥಳೀಯ ಸರ್ಕಾರಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತಂದಿದೆ. Commissioner, chief commissioner, chief executive officer, executive officer ಅಂತಂದಿದೆ. S, ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ರೈಟ್ ಆನ್ಸರ್ ಅಂತಂದು ಹೇಳ್ಬಹುದು. ಕಮಿಷನರ್ ಅಂತಂದಾಗ ನಗರ ಪಾಲಿಕೆ ಆಗತ್ತೆ.
ಚೀಫ್ ಕಮಿಷನರ್ ಅಂತಂದ್ರೆ ಪಟ್ಟಣದ ಪೌರಸಭೆಗಳು ಬರುತ್ತೆ. ಚೀಫ್ ಎಕ್ಸಿಕ್ಯೂಟಿವ್ ಆಫೀಸ್ ಜಿಲ್ಲಾ ಪಂಚಾಯತ್, ಸಿ ಇ ಒ ಅಂತ ಹೇಳ್ತಾರ, C E O C E O ಅಂತ ಹೇಳ್ತಾರ. ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕಾ ಪಂಚಾಯಿತಿ, ಇ ಒ ಅಂತ ಹೇಳ್ತಾರೆ, E O E O. Okay, yes, next ಬಂದ್ಬಿಟ್ಟು ನೆಕ್ಸ್ಟ್ ಕ್ವಶನ್, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ನೀತಿಯ ಬುನಾದಿ ಅಂತಂದಿದೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಪೌರತ್ವ ನಿರ್ಧರಿಸುವ ತತ್ವಗಳು ಅಂತಂದಿದೆ. ಎಸ್, ಇಲ್ಲಿ ರೈಟ್ ಆನ್ಸರ್ ಆಪ್ಷನ್ ಸಿ, ರಾಜ್ಯ ನಿರ್ದೇಶಕ ತತ್ವಗಳು. ಇವು ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯ ಒಂದು ನೀತಿಯ ಪ್ರಮುಖ ಬುನಾದಿ ಅಂತಂದು ಹೇಳಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗೆ ನೀಡಿರುವ ವ್ಯಾಖ್ಯೆಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಯಾವುದು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಸರಿ ಇಲ್ಲ ನೋಡಬೇಕು. ಹಣಕಾಸಿನ ಮಸೂದೆಯನ್ನು ಮೊದಲು ವಿಧಾನ ಪರಿಷತ್ತಿನಲ್ಲಿ ಮಂಡಿಸುವವರು. ರಾಜ್ಯದ ಮುಖ್ಯಮಂತ್ರಿಗಳು ಬಹುಮತ ಪಡೆದ ಪಕ್ಷದ ನಾಯಕರಾಗಿರ್ತಾರೆ. ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಗಳು ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ. ರಾಜ್ಯದಲ್ಲಿ ಸಂವಿಧಾನಿಕ ಬಿಕ್ಕಟ್ಟು ಉಂಟಾದಾಗ ರಾಷ್ಟ್ರಪತಿ ಆಡಳಿತ ಕೋರಬಹುದು. ಸೊ ಇಲ್ಲಿ ಹಣಕಾಸು ಅಂತಂದಾಗ ನಮಗೆ ಗೊತ್ತಾಗ್ತೈತಿ ಏನಪ್ಪಾ ಅಂತಂದ್ರೆ ರಾಜ್ಯವನ್ನ ತೆಗೆದುಕೊಂಡಾಗ ವಿಧಾನಸಭೆ, ಮತ್ತೆ ನಮ್ಮ ಒಂದು ಕೇಂದ್ರವನ್ನ ತೆಗೆದುಕೊಂಡಾಗ ಲೋಕಸಭೆ. ಲೋಕಸಭೆಯಲ್ಲಿ ಮೊದಲಿಗೆ ಹಣಕಾಸು ಮಸೂದೆಯನ್ನ ಮಂಡಿಸ್ತಾರ. ಮತ್ತೆ ಲೋಕಸಭೆಗೆ ಇದ್ದಷ್ಟು ಪವರ್ ರಾಜ್ಯಸಭೆಗೆ ಇರೋದಿಲ್ಲ ಹಣಕಾಸಿನ ಒಂದು ವಿಷಯದಲ್ಲಿ. ಸೊ ಹಂಗಾಗಿ ರಾಜ್ಯ ತೆಗೆದುಕೊಂಡಾಗ ವಿಧಾನಸಭೆ, ಕೇಂದ್ರ ತೆಗೆದುಕೊಂಡಾಗ ಲೋಕಸಭೆ. ಹಿಂಗಾಗಿ ಈ ಒಂದು ಪಾಯಿಂಟ್ ಅಲ್ಲ ಅಂತಂದು ಹೇಳ್ಬಹುದು. ಇದು ಒನ್ ಟ್ವೆಂಟಿ ಸೆವೆನ್ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಆಗಿದೆ. ಅದು ಸರಿ ಇಲ್ಲ ಅಂತಂದು ಹೇಳ್ಬೋದು. ಸರಿಯಾದ ಉತ್ತರ ಆಪ್ಷನ್ ಎ ಅನ್ಬೋದು. ಇನ್ನ ಇನ್ ಮೂರು ಏನು ಸ್ಟೇಟ್ಮೆಂಟ್ಸ್ ಅದಾವಲ್ಲ ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ರಾಜ್ಯಸಭೆ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಾಗ ಇವು ಸರಿಯಾದ ಉತ್ತರ ಅಂತಂದು ಹೇಳಬಹುದು. ನೋಡಿದಾಗ ರಾಜ್ಯದ ಮಂತ್ರಿಗಳು ಬಹುಮತ ಪಡೆದ ಸ ಪಕ್ಷದ ಸದಸ್ಯರಾಗಿರ್ತಾರೆ, ಕರೆಕ್ಟ್ ಇದೆ. ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಗಳು ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ, ಕರೆಕ್ಟ್ ಇದೆ. ರಾಜ್ಯದಲ್ಲಿ ಸಂವಿಧಾನಿಕ ಬಿಕ್ಕಟ್ಟು ಉಂಟಾದಾಗ ರಾಷ್ಟ್ರಪತಿ ಆಡಳಿತವನ್ನು ಕೋರಬಹುದು ಕೂಡ ಸರಿ ಇದೆ. ಸೊ ಇಲ್ಲಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ. ಅಂದ್ರೆ ಹಣಕಾಸಿನ ಒಂದು ಮಸೂದೆಯನ್ನು ಮಂಡಿಸ್ಲಿಕ್ಕೆ ಇಲ್ಲಿ ವಿಧಾನಸಭೆಗೆ ಅಧಿಕಾರ ಇರುತ್ತೆ ರಾಜ್ಯದಲ್ಲಿ ರಾಜ್ಯದಲ್ಲಿ ವಿಧಾನಸಭೆಗೆ ಅಧಿಕಾರ ಇರುತ್ತೆ. ಇನ್ನ ಕೇಂದ್ರದಲ್ಲಿ ಅಂತ ತೆಗೆದುಕೊಂಡಾಗ ಲೋಕಸಭೆಗೆ ಅಧಿಕಾರ ಇರುತ್ತೆ, ಲೋಕಸಭೆ. Okay, yes, next question. ಈ ಕೆಳಗಿನ ನ್ಯಾಯಾಲಯಗಳನ್ನ ಕಾರ್ಯವ್ಯಾಪ್ತಿ ಆಧಾರದ ಮೇಲೆ ಅವರೋಹಣ ಕ್ರಮದಲ್ಲಿ ಜೋಡಿಸಿರುವ ಗುಂಪನ್ನ ಗುರುತಿಸಿ ಅಂತಂದಿದೆ. ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ, ರಾಜ್ಯ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ, ಸೆಷನ್ಸ್ ನ್ಯಾಯಾಲಯ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂತ ಹೇಳಬಹುದು. ಇಲ್ಲಿ ಫಸ್ಟ್ ಒನ್ ಬರ್ತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯ, ಆಮೇಲೆ ಬರ್ತಕ್ಕಂಥದ್ದು ರಾಜ್ಯ ಉಚ್ಚ ನ್ಯಾಯಾಲಯ, ಆಮೇಲೆ ಬರ್ತಕ್ಕಂಥದ್ದು ಸೆಷನ್ಸ್ ನ್ಯಾಯಾಲಯ ಬರುತ್ತೆ, ಆಮೇಲೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಬರುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತವು ಡ್ಯಾಶ್ ಸಮಾಜವಾದಿ, ಜಾತ್ಯತೀತ, ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರ ಎಂದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಮೂದಿಸುವಂತೆ ಸರಿಯಾದ ಸರಣಿಯಲ್ಲಿ ಬರೆಯಿರಿ ಅಂತಂದಿದೆ. ಎಸ್, ಒನ್ ಟ್ವೆಂಟಿ ನೈನ್ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತಂದು ಹೇಳ್ಬೋದು. ಎಸ್, ಭಾರತವು ಸಾರ್ವಭೌಮ, ಓಕೆ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಾರಿ ಫಸ್ಟ್ ಒಂದು ಬರ್ತಕ್ಕಂಥದ್ದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಬರಿತೇವೆ ನಾವು ಭಾರತವು ಏನಂತ ಬರಿತೇವೆ? ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಓಕೆ, ಸೊ ಈ ರೀತಿ ತಗೊಂಡಾಗ ಅದು ಸರಿಯಾದ ಒಂದು ಅನುಕ್ರಮಣೆ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಅಂತಂದಿದೆ. ಎರಡು ಸಾವಿರ, ಎರಡು ಸಾವಿರದ ಐದು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನಾಲ್ಕು ಅಂತಂದಿದೆ. ಅದೇ ಇದೆ ಇಲ್ಲಿ. ಎಸ್, ಯಾರ್ಯಾರೆಲ್ಲ ಕ್ಲಾಸ್ ನೋಡಾಕತ್ತೀರಲ್ಲ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡದೆ ಕ್ಲಾಸ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಕ್ಲಾಸನ್ನು ನೋಡಿ. ಯಾರ್ಯಾರೆಲ್ಲ ಜಾಯ್ನ್ ಆಗಿರಲ್ಲ ಎಲ್ಲರಿಗೂ ಕೂಡ welcome to Jnana Saraswati education channel. ಮತ್ತು ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಸ್, ಇದು ಎರಡು ಸಾವಿರದ ಹದಿನೈದರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಎಸ್, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸ್ಕೊಂಡಾಗ ಎರಡು ಸಾವಿರದ ಐದು ಆರ್ ಟಿ ಇ ಅಂತ ಹೇಳ್ತೀವಿ. ಆರ್ ಟಿ ಇ ಇದು R T E right to informa sorry R T I right to information, R T I R T I ಆಗಬೇಕು, R T I right to information. Okay, ಇದು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ನಾವು ಈ ಮೂಲಾಧಾರದಿಂದ ಪಡೆಯಬಹುದು ಅಂತಂದಿದೆ. ಸೊ ನೋಡಿ, ಒನ್ ತರ್ಟಿ ಒನ್ ಕ್ವಶನ್ ಇಂದ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ಸ್ಟಾರ್ಟ್ ಆಗ್ತವು. One thirty one question to one fifty question ಅಂದ್ರೆ ಟ್ವೆಂಟಿ ಕ್ವಶನ್ಸ್ ಇರ್ತಾವೆ. ಮುಖ್ಯವಾಗಿ ಇಪ್ಪತ್ತು ಪ್ರಶ್ನೆಗಳು, ಅರವತ್ತು ಪ್ರಶ್ನೆಯಲ್ಲಿ ನಲವತ್ತು ಪ್ರಶ್ನೆಗಳೇನಿರ್ತಾವೆ ವಿಷಯಾಧಾರಿತ ಅಂದ್ರೆ ಪಠ್ಯಕ್ಕೆ ಸಂಬಂಧಿಸಿದಿರ್ತಾವು. ಇನ್ನ ನಲ್ವತ್ ಇಪ್ಪತ್ತು ಪ್ರಶ್ನೆಗಳೇನಿರ್ತಾವ ಅಂತಂದ್ರೆ ನಲವತ್ತು ಪ್ರಶ್ನೆಗಳು ವಿಷಯಾಧಾರಿತ ಪಠ್ಯಕ್ಕೆ ಸಂಬಂಧಿಸಿದ್ವು. ಇನ್ನುಳಿದ ಇಪ್ಪತ್ತು ಪ್ರಶ್ನೆಗಳು ಏನಿರ್ತಾವ ಅಂತಂದ್ರೆ ನಮ್ಮ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತಾವ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತ ಒಂದರಿಂದ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ಆರಂಭವಾಗ್ತವೆ ಅಂತಂದು ಹೇಳ್ಬಹುದು. Yes, one thirty one question ನೋಡ್ತಾ ಹೋದಾಗ ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ನಾವು ಈ ಮೂಲಾಧಾರಗಳಿಂದ ಪಡೆಯಬಹುದು ಅಂತಂದಿದೆ. ಮೂಲ ಶಿಕ್ಷಣ ಪದ್ಧತಿ, ಕೊಠಾರಿ ಆಯೋಗ ವರದಿ, ಪ್ರೌಢ ಶಿಕ್ಷಣ ಆಯೋಗ ವರದಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮೂಲ ಶಿಕ್ಷಣ ಪದ್ಧತಿ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ ಅಂತಂದಿದೆ. ಮೌಲ್ಯಾಧಾರಿತ ಕಾರ್ಯ, ವೀಕ್ಷಣಾಧಾರಿತ ಕಾರ್ಯ, ಉದ್ದೇಶ ಆಧಾರಿತ ಕಾರ್ಯ, ಚಿಂತನ ಆಧಾರಿತ ಕಾರ್ಯ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಉದ್ದೇಶ ಆಧಾರಿತ ಕಾರ್ಯ ರೀ ಅದು. ಓಕೆ, ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನ ಬೋಧನೆಯ ಮೂಲ ಉದ್ದೇಶ ವೃತ್ತಿಯಲ್ಲಿ ಬೆಳವಣಿಗೆ, ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆ, ಜ್ಞಾನವನ್ನು ವೃದ್ಧಿಸುವಿಕೆ, ಜೀವನ ಸೌಲಭ್ಯಗಳ ಒಂದು ಬೆಳವಣಿಗೆ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆಯಲ್ಲಿ ಸರಿಯಾದ ಉತ್ತರ ಆಗುತ್ತಾ ಒನ್ ತರ್ಟಿ ತ್ರೀ ಕ್ವಶನ್ಗೆ. Okay, one thirty fourth question, ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಒಂದು ಪ್ರಾಮುಖ್ಯತೆ. ಭಾರತವು ಸರ್ವಧರ್ಮ ಸಮನ್ವಯ ಜಾತ್ಯತೀತ ರಾಷ್ಟ್ರ. ಈ ಒಂದು ಕಾರಣಕ್ಕಾಗಿ ಭಾರತದಲ್ಲಿ ವಿವಿಧ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳಾಗಿರಬಹುದು, ಎಲ್ಲ ಧರ್ಮಗಳ ಹಬ್ಬಗಳನ್ನಾಗಿರ್ಬೋದು, ಎಲ್ಲರೂ ಕೂಡ ಏಕತೆಯ ಭಾವನದಿಂದ ನಾವು ಏನ್ ಮಾಡ್ತೀವಿ, ಆಚರಣೆ ಮಾಡ್ತೀವಿ. ಸೊ ಇದು ಯಾವುದರ ಒಂದು ಸಂಕೇತ ಅಂತ ಕೇಳ್ತಾ ಇದ್ದಾರ. ಧಾರ್ಮಿಕ ಸುಧಾರಣೆ, ರಾಷ್ಟ್ರೀಯತೆ, ಸಂಸ್ಕೃತಿಯ ವರ್ಗಾವಣೆ, ಪೌರ ಪ್ರಜ್ಞೆ ಅಂತಂದಿದೆ. ಸರಿಯಾದ ಉತ್ತರ ಸಂಸ್ಕೃತಿಯ ವರ್ಗಾವಣೆ.
ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಒಂದು ಮುಖ್ಯ ಸಾಮರ್ಥ್ಯವೆಂದರೆ ಅಂತಂದಿದೆ. ಜ್ಞಾನ ಬೆಳವಣಿಗೆ, ವಿಮರ್ಶಾತ್ಮಕ ಚಿಂತನೆ, ಕೌಶಲ್ಯ ಬೆಳವಣಿಗೆ, ಧಾರ್ಮಿಕ ಆಸಕ್ತಿ ಬೆಳವಣಿಗೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಮರ್ಶಾತ್ಮಕ ಚಿಂತನೆ. ಮುಂದಿನ ಪ್ರಶ್ನೆ one thirty six question, C C E ನಿರಂತರ ವ್ಯಾಪಕ ಮೌಲ್ಯಮಾಪನ ಎಂದರೆ ಅಂತಂದಿದೆ. ಮಗುವಿನ ಕಲಿಕೆಯ ಕಾರ್ಯಕ್ಷಮತೆಯ ಮಾಪನ, ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ, ಮಗುವಿನ ಶ್ರೇಣಿ ಆಧಾರಿತ ಕಲಿಕೆಯ ಮಾಪನ, ಮಗುವಿನ ಸಂಗ್ರಹ ವಿಷಯ ಗ್ರಹಿಕೆಯ ಮಾಪನ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ. ಇವು ಏನಪ್ಪಾ ಅಂತಂದ್ರ ಸಿ ಸಿ ಇ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಇದಕ್ಕೆ ಒಳಗೊಂಡಂಗ F A one, F A two, S A one, S A two, F A three, F A four ಅಂತಂದು ಈ ರೀತಿ ತೆಗೆದುಕೊಳ್ತೇವಲ್ಲ. ಸೊ ಇದು ಆ ಮಗು ಆ ಒಂದು ವರ್ಷದಲ್ಲಿ, ಆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಏನನ್ನ ಕಲಿತಿದೆ ಎಂಬುದರ ಒಂದು ಮೌಲ್ಯಮಾಪನ ಮಾಡುವುದು ಈ ಒಂದು ಸಿ ಸಿ ಇ ಆಗಿರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಒಂದು ಮಾಪನವೇ C C E. It means ನಿರಂತರ ವ್ಯಾಪಕ ಮೌಲ್ಯಮಾಪನ. ಮುಂದಿನ ಪ್ರಶ್ನೆ, ಹರ್ಷವರ್ಧನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ. It's very important question. Ujjaini, Takshashila, Nalanda, Vikramshila ಅಂತಂದಿದೆ. S, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ನಳಂದ ವಿಶ್ವವಿದ್ಯಾಲಯ. ಮುಂದಿನ ಪ್ರಶ್ನೆ ನೋಡಿ, ಹರ್ಷವರ್ಧನ ಒಂದು ನೂರು ಏನಪ್ಪ ಹಳ್ಳಿಗಳನ್ನ ಏನ್ ಮಾಡ್ತಾನಂತಂದ್ರೆ ತನ್ನ ವಶವನ್ನ ಮಾಡ್ಕೊಂಡು ಇದರಿಂದ ಬರ್ತಕ್ಕಂತಹ ಎಲ್ಲಾ ದಾನಗಳನ್ನ, ಎಲ್ಲಾ ದತ್ತಿಗಳನ್ನ ತೆಗೆದುಕೊಂಡು ಹೋಗಿ ಏನ್ ಮಾಡ್ತಾ ಇರ್ತಾನ, ನಳಂದ ವಿಶ್ವವಿದ್ಯಾಲಯಕ್ಕೆ ಕೊಡ್ತಾ ಇರ್ತಾನ. ಈ ನೂರು ಹಳ್ಳಿಗಳ ಎಲ್ಲ ಒಂದಿಷ್ಟು ಆದಾಯ ಬರ್ತಕ್ಕಂಥ ಎಲ್ಲಾ ಆದಾಯವನ್ನು ಕೂಡ ನಳಂದ ವಿಶ್ವವಿದ್ಯಾಲಯಕ್ಕಾಗಿ ಮೀಸಲಿಟ್ಟಿರ್ತಾನ ಅಂತ ನಾವು ಓದ್ತೀವಿ. ಸೊ ಹಂಗಾಗಿ ಇಲ್ಲಿ ಆಪ್ಷನ್ ಸಿ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನ ಅಥವಾ ಸಮಾಜ ಅಧ್ಯಯನದಿಂದ ಈ ಮುಖ್ಯ ಅಂಶಗಳಿಂದ ಭಿನ್ನವಾಗಿದೆ ಅಂತಂದಿದೆ. ಸಮಾಜ ವಿಜ್ಞಾನ ಘಟನೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರವಾಗಿ ನಿರೂಪಿತವಾಗಿದೆ. ಸಮಾಜ ವಿಜ್ಞಾನ ಮಾನವನ ದಿನನಿತ್ಯ ಚಟುವಟಿಕೆಯ ಒಂದು ಪ್ರತಿರೂಪವಾಗಿದೆ. ಸಮಾಜ ವಿಜ್ಞಾನ ಹಲವಾರು ಇತರೆ ವಿಷಯಗಳ ಅಧ್ಯಯನಕ್ಕೆ ಅವಕಾಶ ನೀಡುತ್ತದೆ. ಸಾಮಾಜಿಕ ಮೌಲ್ಯಗಳ ಬೆಳವಣಿಗೆ ಹಾಗೂ ಅವುಗಳ ಅಭ್ಯಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದೆ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸಮಾಜ ವಿಜ್ಞಾನ ಅಥವಾ ಸಮಾಜ ಅಧ್ಯಯನದಿಂದ ಆಗ್ತಕ್ಕಂಥ ಒಂದು ಮುಖ್ಯ ಅಂಶಗಳಿಂದ ಹೆಂಗೆ ಭಿನ್ನವಾಗೈತೆಪ್ಪ ಅಂತಂದ್ರೆ ಇದು ಘಟನೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಒಂದು ಆಧಾರಿತವಾಗಿ ನಿರೂಪಿತವಾಗಿದೆ ಅಂತಂದು ಹೇಳ್ಬಹುದು. Option A right answer. Next question, N C F two thousand five ರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಆದ್ಯತೆ ಅಂತಂದಿದೆ. ಐತಿಹಾಸಿಕ ಅಂಶಗಳ ಮೇಲೆ ಮಾನವನು ತನ್ನ ಪ್ರಾಮುಖ್ಯವನ್ನು ಗುರುತಿಸಲು ಅನುವು ಮಾಡಿಕೊಡುವುದು, ಸಮಾಜ ವಿಜ್ಞಾನ ಬೋಧನೆ ಮೂಲಕ ನೈತಿಕ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು, ಸಾಮಾಜಿಕ ಪರಿಸರದಲ್ಲಿ ಮಾನವನ ವಿವಿಧ ಕಲಿಕೆಗಳನ್ನು ಬೆಳೆಸುವುದು, ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವ ತನ್ನನ್ನು ತಾನೇ ತೊಡಗಿಸಿಕೊಳ್ಳುವುದು ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವನು ತನ್ನ ಒಂದು ಪಾತ್ರವನ್ನು ಗುರುತಿಸಲು ಅನುವು ಮಾಡಿಕೊಡುವುದಿಲ್ಲ ರೈಟ್ ಆನ್ಸರ್ ಆಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಇತ್ತೀಚಿನ ದಿನಗಳಲ್ಲಿ ಉಪನ್ಯಾಸ ವಿಧಾನ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ತಾ ಇದೆ. ಇದನ್ನು ಸುಧಾರಿಸಲು ಉಪನ್ಯಾಸಕರು ಈ ಕ್ರಮವನ್ನು ಅನುಸರಿಸಬಹುದು ಅಂತಂದಿದೆ. ಉಪನ್ಯಾಸವನ್ನು ಆದಷ್ಟು ಕಡಿತಗೊಳಿಸುವುದು, ಭಾಷಣದ ಟಿಪ್ಪಣಿಯನ್ನು ಬರೆಸುವುದು, ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು, ಉಪನ್ಯಾಸಕರು ತಮ್ಮ ಪಾಠದ ದೊಡ್ಡ ಟಿಪ್ಪಣಿ ತಯಾರಿಸಬೇಕು ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದರಿಂದ ಉಪನ್ಯಾಸವನ್ನು ಏನು ಮಾಡಬಹುದು ನಾವು? ಓ ಈಗ ಏನು ಪ್ರಾಚೀನ ಕಾಲದಲ್ಲಿ ಯಾವ ರೀತಿ ನಾವು ಉಪನ್ಯಾಸವನ್ನು ಕೊಡ್ತಾ ಇದ್ವಿ, ಇದೊಂದು ಸಂಪ್ರದಾಯ ಪದ್ಧತಿ. ಸೊ ಹಿಂಗಾಗಿ ಅದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಮಗಿಲ್ಲಿ ಸಹಾಯಕವಾಗುತ್ತೆ ಅಂತಂದು ಹೇಳ್ಬಹುದು. ಎಸ್, ನೆಕ್ಸ್ಟ್ ಕ್ವಶನ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ಒಂದು ನಾಟಕವನ್ನ ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ಬೆಳೆಸಬಹುದಾದ ಸಮಾಜ ವಿಜ್ಞಾನ ಬೋಧನೆಯ ಒಂದು ಮುಖ್ಯ ಉದ್ದೇಶ ಅಂತ ಕೇಳಿದ್ದಾರೆ. ದೇಶಪ್ರೇಮ, ರಾಷ್ಟ್ರೀಯ ಭಾವೈಕ್ಯತೆ, ಐತಿಹಾಸಿಕ ಚಿಂತನೆ, ಸಾಮಾಜಿಕ ಚಿಂತನೆ ಅಂತಂದಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ದೇಶ ಪ್ರೇಮ ಇಲ್ಲಿ ಸರಿಯಾದ ಉತ್ತರ ಆಗುತ್ತಾ. ಓಕೆ, ಮುಂದಿನ ಪ್ರಶ್ನೆ ರೀ. ಎಸ್, ವಿದ್ಯಾರ್ಥಿಗಳಲ್ಲಿ ನಕ್ಷೆ ಬಿಡಿಸುವ ಕೌಶಲ್ಯ ಮೂಡಿಸುವ ಮುನ್ನ ಈ ಸಾಮರ್ಥ್ಯವನ್ನು ಬೆಳೆಸುವುದು ಉತ್ತಮ ಅಂತಂದಿದೆ. ಭೌಗೋಳಿಕ ಗಡಿಗಳು, ಮನಸ್ಸಿನಲ್ಲಿ ನಕ್ಷೆಯನ್ನು ಸಾಕಾರಗೊಳಿಸುವುದು, ರಾಜಕೀಯ ಪ್ರಭಾವ, ಐತಿಹಾಸಿಕ ಪ್ರಾಮುಖ್ಯತೆ ಒಂದು ಅಧ್ಯಯನ ಅಂತಂದಿದೆ. ಎಸ್, ಒನ್ ಫಾರ್ಟಿ ಟೂಗೆ ಸರಿಯಾದ ಉತ್ತರ ಆಪ್ಷನ್ ಎ ರೀ. ನಕ್ಷೆಯನ್ನು ಬಿಡಿಸುವಾಗ ಅವರಲ್ಲಿ ಮುಡ್ತಕ್ಕಂಥ ಒಂದು ಕೌಶಲ್ಯ ಅಂತ ನೋಡಿದಾಗ ಏನಪ್ಪಾ ಅಂತಂದ್ರೆ ಭೌಗೋಳಿಕ ಗಡಿಗಳ ಒಂದು ಪರಿಕಲ್ಪನೆ ಮಕ್ಕಳಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಒಂದು ಒಳ್ಳೆಯ ಯೋಜನೆ ಒಳಗೊಂಡಿರುವುದು ಅಂತಂದಿದೆ. ಉತ್ತಮ ಗುಣಮಟ್ಟ, ಉತ್ತಮ ಶೈಕ್ಷಣಿಕ ಅನುಭವ, ಲಭ್ಯವಿರುವ ಸಂಪನ್ಮೂಲಗಳ ಬಳಕೆ, ಲಾಭದಾಯಕತೆ ಅಂತಂದಿದೆ. ಸರಿಯಾದ ಉತ್ತರ ಬಿ ಆಗತ್ತೆ ಇಲ್ಲಿ, ಎರಡನೇದು ಬಿ ಮತ್ತು ಸಿ. ಉತ್ತಮ ಶೈಕ್ಷಣಿಕ ಲಾಭ ಮತ್ತೆ ಲಭ್ಯವಿರುವ ಸಂಪನ್ಮೂಲಗಳ ಬಳಕೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಜೀವನ ಚರಿತ್ರ ವಿಧಾನ ಜೀವನ ಚರಿತ್ರ ಬೋಧನಾ ವಿಧಾನದ ಮುಖ್ಯ ಉದ್ದೇಶ ಅಂತಂದಿದೆ. ಆಪ್ಷನ್ ಒಂದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಪರಿಚಯ ಮೂಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಜೀವನದ ಉನ್ನತ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಸಾಧನೆಗಳನ್ನು ಗುರುತಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳಂತೆ ತಾವು ಸಾಧನೆ ಮಾಡಲು ಸ್ಫೂರ್ತಿಯನ್ನು ನೀಡುವುದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಗತ್ತ. ಜೀವನ ಚರಿತ್ರ ವಿಧಾನದ ಒಂದು ಮುಖ್ಯ ಉದ್ದೇಶ ಏನಂತಂದಾಗ ವಿವಿಧ ಚಾರಿತ್ರಿಕ ವ್ಯಕ್ತಿಗಳಂತೆ ತಾವು ಕೂಡ ಸಾಧನೆ ಮಾಡಲು ಸ್ಫೂರ್ತಿಯನ್ನ ಮೂಡಿಸುವುದು ಇಲ್ಲಿ ರೈಟ್ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಚಲಿತ ವಿದ್ಯಮಾನಗಳನ್ನ ತರಗತಿಯಲ್ಲಿ ಚರ್ಚಿಸಲೇಬೇಕು. ಈ ಮೇಲಿನ ಹೇಳಿಕೆಯಡಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಚರ್ಚಿಸುವ ಇರುವಾಗ ವಿದ್ಯಾರ್ಥಿಗಳಿಂದ ಅಪೇಕ್ಷಿತ ವರ್ತನೆ ಅಂತಂದಿದೆ. ಆಸಕ್ತಿ ಕೆರಳಿಸುವುದು, ಪ್ರಚಲಿತ ವಿದ್ಯಮಾನಗಳನ್ನು ತೆಗೆದುಕೊಳ್ಳುವುದು, ಸಾಮಾಜಿಕ ಪ್ರಜ್ಞೆ ಮೂಡಿಸುವುದು, ಪ್ರಚಲಿತ ಸಮಸ್ಯೆಗಳ ನಿವಾರಣೆಗೆ ಸ್ಪಂದಿಸುವ ಮನೋಭಾವವನ್ನು ಬೆಳೆಸುವುದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಇಲ್ಲಿ ಪ್ರಚಲಿತ ಸಮಸ್ಯೆಗಳ ನಿವಾರಣೆಗೆ ಸ್ಪಂದಿಸುವ ಮನೋಭಾವವನ್ನು ಬೆಳೆಸುವುದಿಲ್ಲ ಸರಿಯಾದ ಉತ್ತರ ಆಗುತ್ತೆ. ಒನ್ ಫಾರ್ಟಿ ಸಿಕ್ಸ್ ಕ್ವಶನ್, ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿ ಸಂಸತ್ತನ್ನು ರಚಿಸುವುದು ಇದಕ್ಕೆ ಉದಾಹರಣೆಯಾಗಿದೆ ಅಂತಂದಿದೆ. ಮೂಲಾಧಾರ ಪದ್ಧತಿ, ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಉಪನ್ಯಾಸ ಪದ್ಧತಿ ಅಂತಂದಿದೆ. ಸರಿಯಾದ ಉತ್ತರ ಮೂಲಾಧಾರ ಸಾರಿ ಯೋಜನಾ ಪದ್ಧತಿ, ಇದು ಯೋಜನಾ ಪದ್ಧತಿ. ಓಕೆ, ಮುಂದಿನ ಪ್ರಶ್ನೆ, ಇತಿಹಾಸ ಪಠ್ಯವಸ್ತುವಿನಲ್ಲಿ ವಿಶ್ವಸಂಸ್ಥೆ ಮತ್ತು ಅದರ ಸಾಧನೆ ಈ ವಿಷಯವನ್ನು ಸೇರಿಸುವುದರ ಒಂದು ಮುಖ್ಯ ಉದ್ದೇಶ ಅಂತಂದಿದೆ. ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರಪ್ರೇಮ ಮೂಡಿಸುವುದು, ಅಂತಾರಾಷ್ಟ್ರೀಯ ಮನೋಭಾವನೆ ಮೂಡಿಸುವುದು, ವಿದೇಶಾಂಗ ನೀತಿ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಬೆಳೆಸುವುದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು ಇಲ್ಲಿ ಅಂತಾರಾಷ್ಟ್ರೀಯ ಮನೋಭಾವನ ಬೆಳೆಸುವುದು.
Okay, one forty eighth question. ಇತಿಹಾಸವು ಹಲವಾರು ಮಹಾನಾಯಕರುಗಳು ಹಾಗೂ ವಿಶೇಷ ಘಟನೆಗಳನ್ನು ಮುಂದಿನ ಪೀಳಿಗೆಗೆ ಸ್ಮರಿಸಲು ಇರುವ ದಾಖಲೆ ಹಾಗಿದ್ದಲ್ಲಿ ಇತಿಹಾಸ ಬೋಧನೆಯ ಉತ್ತಮ ಬೋಧನಾ ವಿಧಾನ ಅಂತ ಕೇಳಿದ್ದಾರೆ. ಮೂಲಾಧಾರ ಪದ್ಧತಿ, ಉಪನ್ಯಾಸ ಪದ್ಧತಿ, ಯೋಜನಾ ಪದ್ಧತಿ, ಜೀವನ ಚರಿತ್ರಾ ಪದ್ಧತಿ ಅಂತಂದಿದೆ. ಸರಿಯಾದ ಉತ್ತರ ಜೀವನ ಚರಿತ್ರಾ ಪದ್ಧತಿ. ನೋಡಿ, ಜೀವನ ಚರಿತ್ರಾ ಪದ್ಧತಿಯ ಬಗ್ಗೆ ಎರಡು ಪ್ರಶ್ನೆಗಳು ಬಂದಿರ್ತವು. ಜೀವನ ಚರಿತ್ರಾ ಪದ್ಧತಿಯ ಮುಖ್ಯ ಉದ್ದೇಶವನ್ನ ಕೂಡ ಕೇಳಿದಾರ. ಓಕೆ, ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ಮಹಾನಾಯಕರುಗಳು ಹಾಗೂ ವಿಶೇಷ ಘಟನೆಗಳನ್ನ ಮುಂದಿನ ಒಂದು ಪೀಳಿಗೆಗೆ ಸ್ಮರಿಸಲಿಕ್ಕೆ ಯಾವ ಒಂದು ಬೋಧನಾ ವಿಧಾನ ಉಪಯುಕ್ತವಾಗೈತೆ ಅಂತ ಎರಡು ಪ್ರಶ್ನೆಗಳನ್ನ ಜೀವನ ಚರಿತ್ರಾ ಪದ್ಧತಿಯ ಬಗ್ಗೆ ಕೇಳಿರ್ತಾರ ಎರಡ್ ಸಾವಿರದ ಹದಿನೈದರಲ್ಲಿ. ಓಕೆ ಓಕೆ ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನದ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆ ಈ ಅಂಶವನ್ನು ಒಳಗೊಂಡಿರಬೇಕು ಅಂತಂದಿದೆ. ಒಳ್ಳೆಯ ಗುಣಮಟ್ಟದ ಮುದ್ರಣ, ಒಳ್ಳೆಯ ಗುಣಮಟ್ಟದ ಪ್ರಶ್ನೆಗಳು, ಹೆಚ್ಚು ಕಠಿಣ ಪ್ರಶ್ನೆಗಳು ಹೊಂದಿರಬೇಕು ಅಂತಂದಿದೆ. ಆಮೇಲೆ ಆಪ್ಷನ್ ಡಿ ಏನಿದೆ, ವಿಷಯ, ಉದ್ದೇಶಗಳು ಹಾಗೂ ವಿವಿಧ ಮಾದರಿ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು ಅಂತಂದಿದೆ. ಸರಿಯಾದ ಉತ್ತರ ವಿಷಯ, ಉದ್ದೇಶಗಳು ಹಾಗೂ ವಿವಿಧ ಪ್ರಶ್ನಾ ಮಾದರಿಗಳು ಇಲ್ಲಿ ಸಮ್ಮಿಲನವಾಗಿರಬೇಕು, ಸರಿಯಾದ ಉತ್ತರ ಆಗುತ್ತೆ. Yes, last question of the two thousand twenty fifth question paper. Yes, question is ರಾಷ್ಟ್ರೀಯ ಭಾವೈಕ್ಯತೆ ದೇಶದ ಎಲ್ಲ ಜನರನ್ನ ಒಂದುಗೂಡಿಸುವ ಭಾವನೆ ಈ ವಿಷಯದ ಬಗ್ಗೆ ಬೋಧಿಸುವಾಗ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಶಾಲೆಯಲ್ಲಿ ಸಹಕರಿಸುವ ಚಟುವಟಿಕೆಗಳು ಅಂತಂದಿದೆ. ರಾಷ್ಟ್ರೀಯ ಹಬ್ಬಗಳ ಆಚರಣೆ, ರಾಷ್ಟ್ರಗೀತೆಯ ಗಾಯನ, ತರಗತಿಯಲ್ಲಿ ನಾಯಕರುಗಳ ಆಯ್ಕೆ, ಶಾಲೆಯಲ್ಲಿ ನೃತ್ಯೋತ್ಸವ ಅಂತಂದಿದೆ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಡಿ ಅಂತ ಹೇಳಬಹುದು. ಎಲ್ಲಿ ಎಸ್ ಇಲ್ಲಿ ನೋಡ್ತಾ ಹೋದಾಗ ರಾಷ್ಟ್ರೀಯ ಹಬ್ಬಗಳ ಒಂದು ಆಚರಣೆ, ರಾಷ್ಟ್ರಗೀತೆ ಗಾಯನ ಮತ್ತೆ ಶಾಲೆಯಲ್ಲಿ ನೃತ್ಯೋತ್ಸವ, ಇಲ್ಲಿ ಮೂರು ಅಂಶಗಳು ಬರ್ತವು ಅಂತಂದು ಹೇಳ್ಬಹುದು. ಸೊ ಇದಾಗಿತ್ತು ಎರಡು ಸಾವಿರದ ಹದಿನೈದರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಭಾಗ ಎರಡು. ಇನ್ನು ನಾಳೆ ಕ್ಲಾಸಿನಲ್ಲಿ so two thousand seventeen question ಪೇಪರ್ನ ಬಿಡಿಸ್ತೇನೆ ಮತ್ತು ಎಲ್ ಬಿ ಎ ಮುಂದುವರಿಯುತ್ತೆ ಅಂತಂದು ಹೇಳ್ತಾ, ಎಸ್, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ವಿಡಿಯೋ ಯಾರ್ಯಾರೆಲ್ಲ ವಾಚ್ ಮಾಡತ್ತಿರಲ್ಲ ಸೊ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ ವಿಡಿಯೋನ ವಾಚ್ ಮಾಡಿರಿ. ಜೊತೆಗೆ ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you all.